ಇನ್ನು ಮುಂದೆ ನಿಮ್ಮ ಮನೆಗಳಲ್ಲಿ, ನಿಮ್ಮ ಅಕ್ಕಪಕ್ಕಗಳಲ್ಲಿ ಮಕ್ಕಳು, ಯಾಕೆಂತಂದ್ರೆ ಮಕ್ಕಳು ಈಗಲಿಂದಾನೇ ನೀವು ಮನಸ್ಸಿಗೆ ಬದಲಾಯಿಸ್ಕೋಬೇಕು. ನಿಮ್ಮ ಮನೆ ಪಕ್ಕಗಳಲ್ಲಿ ನಡೆಯುತ್ತಿರುವಂತ ಅಸಮಾನತೆಗಳನ್ನ ಸರಿಪಡಿಸುವಂತ ಕೆಲಸ. ಯಾಕೆಂತಂದ್ರೆ ನಾವೆಲ್ಲರೂ ಮನುಷ್ಯರು. ನಾಯಿ ಆ ಮನೆಗೆ ಹೋಗುತ್ತೆ, ಈ ಮನೆಗೆ ಬರುತ್ತೆ, ಎಲ್ಲಾರು ಮನೆಯಲ್ಲೂ ಓಡಾಡುತ್ತೆ. ಬೆಕ್ಕು ಆ ಮನೆಗೆ ಹೋಗುತ್ತೆ, ಈ ಮನೆಗೆ ಬರುತ್ತೆ, ಎಲ್ಲ ಮನೆಗೂ ಓಡಾಡುತ್ತೆ. ಆದ್ರೆ ಮನುಷ್ಯ ನಾವು. ಆದ್ರೆ ಆ ಮನೆ ಬರಬಾರ್ದು, ಈ ದೇವಸ್ಥಾನಕ್ಕೆ ಬರಬಾರ್ದು, ಇದು ಬಹಳ ಅಮಾನವೀಯ ಆಗಿದೆ. ಅದರಿಂದ ಏನಿವತ್ತು ಒಬ್ಬ ಮನುಷ್ಯನಿಗೆ ರಕ್ತ ಬೇಕಾದಾಗ ಯಾರು ಕೊಡ್ತಾರೆ, ಯಾರು ಕೊಡೋದಿಲ್ಲ, ಯಾ ಎಲ್ಲಿಂದ ರಕ್ತ ಬರ್ತದೆ ಅನ್ನೋದು ಯಾರಿಗೂ ಗೊತ್ತಿರೋದಿಲ್ಲ. ಆದ್ರೆ ಅದ್ರ ಬಗ್ಗೆ ಜೀವ ಉಳಿಯುವಂತ ಸಮಯದಲ್ಲಿ ಜಾತಿ ಮತ ಏನೂ ಬರೋದಿಲ್ಲ. ಆದ್ರೆ ಈ ಆಚರಣೆಗಳನ್ನ ಹೋಗಲಾಡಿಸೋದಕ್ಕೆ ಏನು ಇವತ್ತು Arivu Bharath ಒಂದು ಟೊಂಕ ಕಟ್ಟಿ ಕೆಲಸ ಮಾಡ್ತಾ ಇದೆ, ಅದ್ರ ಜೊತೆ ಇನ್ನೂ ಹೆಚ್ಚಿನ ಜನಗಳು ಸೇರ್ಕೊಂಡು ಮುಂದಿನ ದಿನಗಳಲ್ಲಿ ಈ ಕಾರ್ಯ ಯಶಸ್ವಿ ಆಗೋದಕ್ಕೆ ಎಲ್ಲರೂ ಸಹಕರಿಸಬೇಕು. ಮಕ್ಕಳು ಬಹಳ ಈ ಮುಂದೆ ಒಳ್ಳೆ ಹೆಜ್ಜೆ ಇಡಬೇಕು ಅನ್ನೋದನ್ನ ನಾನು ಈ ಸಮಯದಲ್ಲಿ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.
ಇನ್ನೊಂದು ರೀತಿ ಯೋಚನೆ ಮಾಡೋದಾದ್ರೆ, ನಮ್ ಬಗ್ಗೆ ಈ ರೀತಿ ಯೋಚನೆ ಮಾಡ್ತಕ್ಕಂಥ ಬೇರೆ ವರ್ಗದ ಜನರು ಇದ್ದಾರೆ. ನಮ್ಮಲ್ಲಿ ಕಾನ್ಫಿಡೆನ್ಸ್ ನ ಹೆಚ್ಚಿಸ್ಕೋಬೇಕು, ನಮ್ಗೆ ಅನ್ಸಿದ್ದನ್ನ ನಾವ್ ಹೇಳ್ಬಹುದು ಅಂತ ಸ್ಪೇಸ್ ಕೊಡುವಂತವ್ರು ಬೇರೆ ಸಮುದಾಯಗಳಲ್ಲಿ ಇದ್ದೀವಿ ಅಂತ ಹೇಳುವಂತ ಕೆಲಸ ಇದ್ ಮಾಡ್ತದೆ ಅಂತ ನನ್ಗನ್ಸಿದ್ದು. ಇಂಥ ಮಹತ್ ಕಾರ್ಯವನ್ನ ಮಾಡ್ತಾ ಇರ್ತಕ್ಕಂಥ ಈ ಒಂದು ತಂಡಕ್ಕೆ ನಾನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೀನಿ.
ಮನೆ, ದೇವಾಲಯ ಹಾಗೂ ಇತರೆ ಸಾರ್ವಜನಿಕ ಸ್ಥಳಗಳ ಪ್ರದೇಶದಲ್ಲಿ ಎಲ್ಲ ಜಾತಿಯ ಜನರನ್ನು ಸಮಾನವಾಗಿ ಕಾಣುತ್ತೇನೆ.